ಸರಿ ಅದು ಇವಾಗ ನಾಳೆ ಎಸ್ ಐ ಟಿ ಅವ್ರಿಗೆ ಕೊಡ್ತೇವೆ ಎಸ್ ಐ ಟಿ ಅವರು ತನಿಖೆ ಮಾಡ್ತಾರೆ ಅವತ್ತು ನಾನು ಸುಮ್ಮನೆ ಬಂದಿಲ್ಲ ನಾನು ಒಬ್ಬನೇ ಬಂದಿಲ್ಲ ಸೃಷ್ಟಿ ಅಂತ ಬಂದಿಲ್ಲ ದಾಖಲಾ ಸಮೇತ ಸಾಕ್ಷಿ ಸಮೇತ ಅದಕ್ಕಿರೋ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಬಂದ್ರು ನಾನು ಅವತ್ತು ನೋಡಿದೀನಿ ಅದನ್ನ ಇವತ್ತು ಬಿಚ್ಚಿಡ್ತಾ ಇದ್ದೀನಿ ಇಷ್ಟು ದಿನ ಆಗಿಲ್ಲ ಇವತ್ತು ಅದು ಮಾಡ್ತಾ ಇದ್ದೀನಿ ಅದೇ ಹೇಳಿದಿನ ಈ ಎಸ್ ಐ ಟಿ ತಂಡ ಬಂದಕ್ಕೆ ಮಾತ್ರ ಇಲ್ಲ ಕೊಡ್ಲಿಕ್ಕೆ ಆಗಲ್ಲ ಇನ್ನು ಹೇಳ್ತೇನೆ ನನ್ನ ಕುಟುಂಬದ ಹೆಣ್ಣು ಮಗಳು ಪದ್ಮಲತಾ ಏನಾಗಿದೆ ಇವತ್ತು ಇದೆ ಸಾಕ್ಷಿ ಇದೆ ಜೀವಂತ ಸಾಕ್ಷಿಯವರು ಇದ್ದಾರೆ ಎಲ್ಲಿ ಕರ್ಕೊಂಡವ್ರು ಯಾರು ಕರ್ಕೊಂಡ್ರು ಎಲ್ಲವೂ ಇದೆ ಅದನ್ನು ಎಸ್ ಐ ಟಿ ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ ನ್ಯಾಯ ಸಿಕ್ಕಿತಾ ಅವತ್ತು ಸಿಕ್ಕಿತಾ ಸಿಕ್ಕಿಲ್ಲ ಕೊಡ್ಬೋದಿತ್ತು ಹೌದಲ್ವಾ ಅವತ್ತು ಸಿಕ್ಕಿಲ್ಲ ಇವತ್ತು ಪದ್ಮಲತನಿಗೂ ನ್ಯಾಯ ಸಿಗುತ್ತೆ ಅದಕ್ಕೋಸ್ಕರ ಬಂದಿದ್ದೀವಿ ಸರ್ ಎಲ್ಲ ನಮಸ್ತೆ ಗ್ರಾಮದಲ್ಲಿ ನಾನು ಹಿಂದೆ ಹೇಳ್ತಾ ಇದ್ದೆ ತುಂಬಾ ಅರ್ಥಗಳಾಗ್ತಾ ಇದೆ ಅಂತ ವೇದಿಕೆ ನಾನು ಕೆಲವೊಂದು ಕಡೆ ಪ್ರಸ್ತಾಪನೆ ಮಾಡಿದೆ ಆದ್ರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂತ ಒಳ್ಳೆ ಒಂದು ಎಸ್ಐ ಡಿ ತಂಡವರು ಬಂದರೆ ಆ ನಮಗೆ ಒಳ್ಳೆ ನಂಬಿಕೆ ಇತ್ತು ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತು ಅವರಿಗೆ ಕೊಟ್ಟಿದ್ದೀವಿ ಆದರೆ ಅದಕ್ಕೆ ಇವಾಗ ನಾಳೆ ರಜಾ ದಿನ ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ ಸೋಮವಾರ ಬಂದ್ಬಿಟ್ಟು ಎಲ್ಲ ವಿಷಯವನ್ನು ತಿಳಿಸೀನಿ ಅವರಿಗೆ ಎಸ್ ಐ ಡಿ ಅವನಿಗೆ ಎಲ್ಲ ಮಾಹಿತಿಯನ್ನು ತಿಳಿಸಿವಿ ಅವ್ರು ಯಾವುದೇ ರೀತಿಯಲ್ಲೂ ಅದರ ಮಾಹಿತಿಯನ್ನು ಅವರ ಕೊಡೋಲ್ಲ ಅಂತ ಒಂದು ಧೈರ್ಯ ಇದೆ ಅದಕ್ಕೆ ನಾನು ಹೇಳಿರೋದು ಮುಂದಿನದಲ್ಲಿ ಆ ತನಿಖೆ ನೋಡೋಣ ಏನಾಗ್ತಾ ಅಂತ ಅದು ಒಂದು ಕೊಲೆನೇ ಅರಿವು ಬಂದು ಅದು ಯಾರೋ ಒಬ್ರು ಬೇಕಾದವರು ಮಧ್ಯೆ ನಿಂತು ಅದನ್ನು ಮುಚ್ಚಿ ಹಾಕಿದ್ರು ಈ ವಿಷಯದಲ್ಲಿ ಇವತ್ತು ಬಂದಿಲ್ಲ ಮುಂದಿನ ದಿನ ನಾವು ಹೇಳ್ತಾ ಇರೋದು ನೋಡಿ ಧರ್ಮಸ್ಥಳ ಗ್ರಾಮದಲ್ಲಿ ತುಂಬ ಕೊಲೆಗಳಾಗಿದೆ ಎಲ್ಲರೂ ಗೊತ್ತಿರ್ಷ ಆದರೂ ಯಾರೊಬ್ಬರು ಮುಂದೆ ಬಂದು ದೂರುಗೊಂಡ್ಲಿಂಗೆ ಮುಂದೆ ಬರ್ತಾ ಇಲ್ಲ ಯಾಕೆ ಭಯ ಭಯದ ವಾತಾವರಣ ಆಗಿದೆ ಆ ಭಯದ ವಾತಾವರಣ ಇಂದು ಈ ಎಸ್ ಐ ಟಿ ತಂಡ ರಾಜ್ಯ ಸರ್ಕಾರದ ಎಸ್ ಐ ಟಿ ತಂಡ ದೂರ ಅದು ಅದಕ್ಕೋಸ್ಕರ ನಾವು ಹೇಳ್ತಾ ಇರೋದು ನೋಡಿ ನಾವು ಬಂದಿದ್ವಿ ನಮ್ಮದು ಇನ್ನೊಂದು ಐದಾರು ಜನ ಬರ್ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಬಂದು ನಿಮ್ಮ ನಿಮ್ಮ ನೋವನ್ನು ಎಸ್ ಐ ಟಿ ತಂಡಕ್ಕೆ ಅಂತ ಹೇಳ್ತಾ ಇದ್ದೀವಿ நானே நன் அனுபவ நான் நோடி விஷய கண்ணார நோட தர்மஸ விஷய கண்ணார நோடி விஷயம் அது கொலை மாதிரி யாரும் செக் படி

ಅಲ್ಲೇ ಬಂದು ದೂರ ಕೊಟ್ಟು ಒಂದು ವಾರ ನಂತರ ಬಂದಿರೋದು ಅಲ್ಲೇ ಹುಟ್ಟಿರೋದು ಪೊಲೀಸರು ಅವತ್ತು ಆಗಲ್ಲ ಇವತ್ತು ಇಷ್ಟಿದ್ದು ಆಗ್ತಾ ಇಲ್ಲ ಅವತ್ತು ಆಗ್ತಾ ಇರಲ್ಲ ಅದಕ್ಕೆ ಅವತ್ತು ಹೇಳಿಲ್ಲ ಇವತ್ತು ಬಂತು ನನಗೆ ಟೈಮು ಇವತ್ತು ಬಂತು ಅದೊಂದು ಆಗಿದೆ ಒಂದು ಹದಿನೈದು ವರ್ಷ ಆಗಿದೆ ಜಾಸ್ತಿ ಆಗಿದೆ ಡೇಟ್ ಎಲ್ಲ ನೆನಪಿದೆ ಎಲ್ಲವನ್ನ ನಾವು ಎಸ್ಪಿಗೆ ಹೌದು ಸಣ್ಣವರ ದೊಡ್ಡವರ ಸಣ್ಣವರು ಓಕೆ ಹೌದು ಸ್ಕೂಲ್ ಕಾಲೇಜು ಸ್ಕೂಲ್ ಕಾಲೇಜು ಎಲ್ಲ ಗೊತ್ತು ಸ್ಕೂಲ್ ಕಾಲೇಜು ಸ್ಕೂಲ್ ಕಾಲೇಜು ಗೊತ್ತು ಅದು ಗೊತ್ತಿಲ್ಲ ಓಕೆ ಅದು ಗೊತ್ತು ವಯಸ್ಸು ಅಂದಾಜು ಎಷ್ಟು ಇರಬಹುದು ಅವರಿಗೆ ವಯಸ್ಸು ಅಂದಾಜು ಒಂದು 13 14 ಅಂತ ಯಾತ್ರೆ ಇರಬಹುದು ಅಷ್ಟೇ ಗೊತ್ತು ಧರ್ಮಸ್ಥಳ ಗ್ರಾಮ ಅಂದ್ರೆ ಯಾವ ಏರಿಯಾದಲ್ಲಿ ಅದಿಲ್ಲ ಅದು ಅಲ್ಲೇ ಕೊಟ್ಟಿದ್ದೀನಿ ಅವರಿಗೆ ಅವರ ಸಂಖ್ಯೆ ಮಾತ್ರ ಅವರ ಧರ್ಮ ಓಕೆ ಈಗ ನಿಮ್ಮ ಹಿಂದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ದೂರ ಕೊಡದೇ ಇರೋರು ಇವತ್ತು ಮುಂದೆ ಬಂದು ಕೊಡ್ತಿದ್ದೀರಾ ಅಂದ್ರೆ ಈ ಒಂದು ಪ್ರಕರಣದಲ್ಲಿರುವಂತಹ ಸಾಕ್ಷ್ಯ ಹೇಳದಂತ ವಿಚಾರಗಳು ವಾಸ್ತವದಲ್ಲಿ ಕಂಡು ಬರ್ತಿಲ್ಲ ಅನ್ನೋದು ಕಾರಣದಿಂದ ನೀವು ಸೃಷ್ಟಿಯಾದಂತಹ ಸಾಕ್ಷ್ಯ ಅನ್ನಲ್ಲ ಅನ್ನೋದು ಕೇಳಿದ್ದಾರೆ ಸರಿ ಅದು ಇವಾಗ ನಾಳೆ ಎಸ್ ಅವರೇ ಕೊಡ್ತೇವೆ ಎಸ್ ಐ ತನಿಖೆ ಮಾಡ್ತಾರೆ ಆ ಗೊತ್ತಾಗುತ್ತೆ ಅವತ್ತು ನಾನು ಸುಮ್ಮನೆ ಬಂದಿಲ್ಲ ನಾನು ಒಬ್ಬನೇ ಬಂದಿಲ್ಲ ಸೃಷ್ಟಿ ಅಂತ ಬಂದಿಲ್ಲ ದಾಖಲ ಸಮೇತ ಸಾಕ್ಷಿ ಸಮೇತ ಅದಕ್ಕಿರೋ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಬಂದ್ರು ನಾನು ಅವತ್ತು ನೋಡಿದೀನಿ ಅದನ್ನ ಇವತ್ತು ಬಿಚ್ಚಿಡ್ತಾ ಇದ್ದೀನಿ ಇಷ್ಟು ದಿನ ಆಗಿಲ್ಲ ಇವತ್ತು ಅದು ಮಾಡ್ತಾ ಇದ್ದೀನಿ ಅದೇ ಹೇಳಿದಿನ ಈ ಎಸ್ ಐ ಟಿ ತಂಡ ಬಂದಕ್ಕೆ ಮಾತ್ರ ಇಲ್ಲ ಕೊಡ್ಲಿಕ್ಕೆ ಆಗಲ್ಲ ಅಂದ್ರೆ ಬೇರೆ ಜೀವ ಇದೆ ಯಾಕೆ ಧೈರ್ಯ ಇದೆ ಸರ್ ಏನು ಕೊಡಕ ಸರ್ ಇಷ್ಟ ಯಾವ ಪ್ರಕರಣ ಸರ್ ಮುಂದೆ ಬಂದಿರೋ ಧರ್ಮಸ್ಥಳ ಗ್ರಾಮಲಾಗಿ ಯಾವ ಪ್ರಕರಣ ತನಕ ಆಗಿ ಮುಂದೆ ಬಂದಿರೋ ಅಲ್ಲ ನಿಮ್ಮ ಪ್ರಕಾರ ಏನಾಗ್ತಿ ಯಾವ್ದು ಏನಾಗ್ತಿದೆ ಏನು ಕಂಪ್ಲೇಂಟ್ ಕೊಡ್ತೀರಾ ಪೊಲೀಸ್ ಡ್ಯೂಟಿ ಕಂಪ್ಲೇಂಟ್ ತಗೊಳ್ಳದಲ್ವಾ ತಗೊಳ್ಬೇಕಿತ್ತಲ್ಲ ಹೌದು ಅದಾಗ್ತಾ ಇಲ್ವಲ್ಲ ಅದು ನನಗೂ ಪ್ರಯತ್ನ ಮಾಡಿದಿರಾ ಯಾವದು ನನ್ನ ನನ್ನ ಕುಟುಂಬದ ಹೆಣ್ಮಗಳು ಮಗಳೋ ಪದ್ಮಲತಾ ಇನ್ನು ಹೇಳ್ತೇನೆ ನನ್ನ ಕುಟುಂಬದ ಹೆಣ್ಮಗಳು ಮಗಳೋ ಪದ್ಮಲತಾ ಏನಾಗಿದೆ ಇವತ್ತು ಅಯ್ಯ ಸಾಕ್ಷಿ ಇದೆ ಜೀವಂತ ಸಾಕ್ಷಿಯವ್ರು ಇದ್ದಾರೆ ಎಲ್ಲಿ ಕರ್ಕೊಂಡವ್ರು ಯಾರು ಕರ್ಕೊಂಡೋಗ ಎಲ್ಲವೂ ಇದೆ ಅದನ್ನು ಎಸ್ ಐ ಟಿ ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ ನ್ಯಾಯ ಸಿಕ್ಕಿತ ಅವತ್ತು ಸಿಕ್ಕಿತಾ ಸಿಕ್ಕ ಕೊಡ್ಬೋದಿತ್ತು ಹೌದಲ್ವಾ ಅವತ್ತು ಸಿಕ್ಕಿಲ್ಲ ಇವತ್ತು ಪದ್ಮಲತನಿಗೂ ನ್ಯಾಯ ಸಿಗುತ್ತೆ ಅದಕ್ಕೋಸ್ಕರ ಬಂದಿದೆ ಸರ್ ಓಕೆ ಪದ್ಮಾಲತನು ಅವರು ಮನೆಯವರು ಬರ್ತಾ ಇದ್ದಾರೆ ಜೀವಭಯ ಅಂತ ಹೇಳಿದ್ರಲ್ಲ ಯಾರಿಂದ ಜೀವಭಯ ಸರ್ ಅದು ಜೀವಭಯ ಅಂದರೆ ಯಾರು ಅದ ಹೇಳಿಕೆ ಅಲ್ಲ ಏನಕ್ಕೆ ಅಂತ ಅದು ಇವಾಗ ಇಲ್ಲಿ ಗ್ರಾಮದಲ್ಲಿ ಆಗ್ತಾ ಇರೋ ವಿಷಯ ಗೊತ್ತಿರುತ್ತೆ ಅದರ ಮೇಲೆ ಡಿಪೆಂಡ್ ಆಗ್ಬೋದು ಎಲ್ಲ ಅಂದ್ರೆ ಆ ಪ್ರಕರಣಗಳಿಗೆ ಇದು ಪ್ರಕರಣ ಸಂಬಂಧ ಇರೋದ ಯಾವ್ದೇ ಆ ಪ್ರಕರಣಕ್ಕೆ ಸಂಬಂಧ ಅದು ಗೊತ್ತಿಲ್ಲ ಅದು ಗೊತ್ತಿಲ್ಲ ಆ ವ್ಯಕ್ತಿಗೆ ಸಂಬಂಧ ಅದು ಗೊತ್ತಿಲ್ಲ ಆ ವ್ಯಕ್ತಿಗೆ ಗೊತ್ತಿಲ್ಲ ಆ ತನಿಖೆಲಿ ಆಗ್ಬೇಕು ಅದು ಅದು ನಾವೇ ಹೇಳಿಕೆ ಆಗಲ್ಲ ಯಾವ ವ್ಯಕ್ತಿ ಇದೆಯಾ ಇಲ್ಲೋ ಅದು ಗೊತ್ತಿಲ್ಲ ಅದು ತನಿಖೆ ಆಗಿದೆ ನಿಮ್ಮ ಉದ್ದೇಶ ಸರ್ ಇಷ್ಟು ವರ್ಷಗಳ ನಂತರ ಬಂದು ದೂರ್ ಕೊಡ್ತಿರೋ ಉದ್ದೇಶ ಏನು ಸರ್ ಇಷ್ಟು ವರ್ಷ ನಾನು ಹೇಳ್ದಿನಲ್ಲ ಇಂಥ ಒಂದು ಎಸ್ ಐ ಟಿ ತಂಡ ಬಂದದಕ್ಕೆ ಬಂದಿರೋದು ಎಸ್ ಐ ಟಿ ಅವ್ರ ಮೇಲೆ ನಂಬಿಕೆ ಇದೆ ಅದಕ್ಕೋಸ್ಕರ ಬಂದಿದ್ದೀನಿ ಇಲ್ಲ ಬರ್ತಿಲ್ಲ ನಾವು ನ್ಯಾಯ ಸಿಗುತ್ತೆ ನಂಬಿಕೆ ಇದೆ ಈಗ ನನಗೆಲ್ಲ ಅವ್ರಿಗೆ ನ್ಯಾಯ ಸಿಗುತ್ತೆ ಅದು ಯಾರು ನೋಡ್ಬೇಕು ಅಲ್ಲ ಈಗ ನಿಮ್ಮ ಮಾತಿನ ಪ್ರಕಾರ ಇಷ್ಟು ವರ್ಷಗಳ ಕಾಲ ಪೊಲೀಸರು ನ್ಯಾಯ ದೊರಕಿಸಲಿಲ್ಲ ಅಂದ್ರೆ ಅದೇ ಪೊಲೀಸರನ್ನ ಒಳಗೊಂಡಂತ ಎಸ್ ಐ ಟಿ ಇರ್ಬೇಕಾದ್ರೆ ಆ ಪೊಲೀಸರು ನಿಮಗೆ ನ್ಯಾಯ ಕೊಡಿಸ್ತಾರಂತ ನಂಬಿಕೆ ಹೇಳ್ಬೋದು ಅಲ್ಲ ಈ ಪೊಲೀಸರು ನಮಗೆ ನಾ ನಾನು ತಿಳಿದ ಮಟ್ಟಿಗೆ ಕರ್ನಾ ಇವಾಗ ಇದರ ಒಂದು ಮುಖ್ಯ ದೊಡ್ಡ ಹುದ್ದೆಯಲ್ಲಿರುವವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ನಂಬಿಕೆ ಇದೆ ನ್ಯಾಯ ಕೊಡ್ಸಿಲ್ಲ ಯಾರು ಹುಡುಕ್ಲಿ ಆ ಟೈಮಲ್ಲಿ ಎಲ್ಲೊಂದ್ರು ಕಾಣೆ ಆಗಿದ್ದಾರೆ ಅಂತ ಗೊತ್ತಾಗಬೇಕು ಆ ಟೈಮಲ್ಲಿ ಎಲ್ಲೋ ಒಂದ್ ಕಡೆ ಕಾಣೆ ಆಗಿದ್ದಾರೆ ಅವಧಕ್ಕೆ ಸಂಬಂಧ ಇದ್ರೆ ಪಾಪ ಅವ್ರು ಬರಲಿ ಯಾರ್ಯಾರು ದೂರ್ ಕೊಟ್ಟಿದ್ರಿ ನೀವು ಕಾಣೆ ನಿಮ್ ಕುಟುಂಬದಲ್ಲ ಈಗ ಒಂದು ಶವಂತ ಯಾರಿಗೆ ಹನ್ನರಲ್ಲಿ ಚಾರ್ಮಾಡಿಯಲ್ಲಿ ಒಂದು ಬಸ್ ತಳ್ಳಿ ಹಾಕಿಬಿಟ್ಟು ಕೊಲೆ ಮಾಡಿರೋದು ಎರಡ್ ಸಾವಿರದ ಹನ್ನರಲ್ಲಿ ಎಲ್ಲರಿಗೂ ಗೊತ್ತಿರಬಹುದು ತಳ್ಳಿ ಹಾಕಿ ಇವತ್ತಿಗೂ ನ್ಯಾಯ ಸಿಗಲಿಲ್ಲ ಅದಕ್ಕೆ ನನ್ನ ಸಂಬಂಧಿಕ ನನ್ನ ಚಿರಂಬಾಳಿ ಗ್ರಾಮದಿಂದ ಇಲ್ಲಿ ಬಂದು ಇಲ್ಲಿ ಬಸ್ ಅಡಿಗೆ ತಲೆ ಹಾಕಿರೋದು ತನಿಖೆ ಆಗಿದೆ ಲೋಕಾಯುಕ್ತ ತನಿಖೆ ಆಗಿದೆ ಯಾರು ತಪ್ಪಿಸನ ಕೊಟ್ಟಿದ್ದಾರೆ ಇಂದಿನ ನ್ಯಾಯ ಸಿಗಲಿಲ್ಲ ಇದೆಲ್ಲ ಸಿಕ್ಕ ಸಿಗ್ಲಿ ಸರ್ ಅದು ಯಾರಂತ ಹುಡ್ಕಲಿ ಸರ್ ನಾವು ಒಂದು ವಿಷಯ ಹೇಳ್ತೀನಿ ನಾವು ಯಾರ ಮೇಲೆ ಇದನ್ನು ನೇರವಾಗಿ ಆರೋಪ ಮಾಡ್ತಾ ಇಲ್ಲ ಏನು ಬಾಡಿ ಅವತ್ತು ನೋಡಿದೀವಿ ಅದನ್ನು ನೇರವಾಗಿ ನಾನು ಅಲ್ಲ ಸರ್ ಪೊಲೀಸರು ಆವತ್ತು ಧರಿಸಿದ ಕಾಕಿಯನ್ನು ಇವತ್ತು ಧರಿಸಿದ್ದಾರೆ ಅದು ಇವಾಗ ಒಂದು ವಿಷಯ ಮಾಡಿ ನಾಳೆ ಸೋಮವಾರ ಆತಲ್ಲ ಸೋಮವಾರ ಬರ್ತಾ ಇದೀವಿ ತನಿಖೆ ಆಗಲಿ ತನಿಖೆ ಆದ ನಂತರ ಅವರೇ ಹೇಳಿ ಇಲ್ಲ ಆವಾಗ ನಾನು ಹೇಳ್ತೀನಿ